Friends, welcome to Jai Designer. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತೊಂದಿನ ನೋಡೋಣ 20x40, ಅಂದರೆ ಅಗಲಕ್ಕೆ 20 ಹಾಗೆ ಉದ್ದಕ್ಕೆ 40 ಪ್ಲಾಟ್ ಸ್ನೇಹಿತರೆ. ಇದರದ್ದು ಫೇಸ್ ಬಂದುಬಿಟ್ಟು ಪೂರ್ವಕ್ಕೆ ಮುಖ ಮಾಡಿದಂಥ ಪ್ಲಾಟ್ ಸ್ನೇಹಿತರೆ. ಇದರಲ್ಲಿ ನಿಮಗೆ ಒಂದು 2 BHK ಮನೆ ಸಿಗುತ್ತೆ, ಹಾಗೆ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸಿಗುತ್ತೆ, ಒಂದು ಕಿಚನ್ ಸಿಗುತ್ತೆ ಒಳ್ಳೆಯದಂಥ, ಹಾಗೆ ಲಿವಿಂಗ್ ಕೂಡ ಸಿಗುತ್ತೆ, ಹಾಗೆ ನಿಮಗೊಂದು ಒಳ್ಳೆಯದಂಥ ಒಂದು ಕಾರ್ ಪಾರ್ಕಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಇದು 20x40 ಒಳಗೆ ನಿಮಗಾಗಿ ನಿಮಗೋಸ್ಕರ ಮಾಡಿದಂಥ ಪ್ಲ್ಯಾನ್. ಅದು ಟೋಟಲಾಗಿ ವಾಸ್ತು ಪ್ರಕಾರ ನಿಮಗೆ ಸಿಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇರಿ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾವು ಪ್ಲ್ಯಾನ್ಗಳನ್ನು ತರ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, 20x40 east facing plot. ಇದು ಮನೆಯ ಗೇಟ್ ಸ್ನೇಹಿತರೆ. ನೀವು ಗೇಟ್ ಎಂಟ್ರಿ ಮಾಡಿದ್ಕೊಳ್ಳಿ ಬಂದು ಒಂದು ಒಳ್ಳೆ ಕಾರ್ ಪಾರ್ಕಿಂಗಲ್ಲಿ ಬಂದು ನಿಂತ್ಕೊಂತೀರಾ. ನೋಡಿ ಸ್ನೇಹಿತರೆ, ಇದು ಮನೆಯ ಕಾರ್ ಪಾರ್ಕಿಂಗ್. ಇದರ ಸೈಜ್ ಬಂದುಬಿಟ್ಟು 10 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ 13 ಫೀಟ್ 6 ಇಂಚ್ ಸಿಗ್ತಾ ಇದೆ. ನೋಡಿ, ಎಂಥ ಒಳ್ಳೆಯ ಅಂತ ಒಂದು ಕಾರ್ ಪಾರ್ಕಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ನಿಮಗೆ. ಆರಾಮಾಗಿ ನೀವು ಒಂದು ಕಾರ್ ಪಾರ್ಕ್ ಮಾಡ್ಬೋದು. ಹಾಗೆ ನೀವು ಒಂದಿಲ್ಲ ಎರಡು ಗಾಡಿನೂ ಇಲ್ಲಿ ಆರಾಮಾಗಿ ಟೂ ವೀಲರ್ ಕೂಡ ಪಾರ್ಕ್ ಮಾಡ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮನೆ ಎಂಟ್ರಿ ಮಾಡೋಣ. ಮನೆ ಎಂಟ್ರಿ ಮಾಡಿಕೊಳ್ಳಿ. ಇದು ಮನೆಯ ಸ್ಟೆಪ್ಗಳು ಸ್ನೇಹಿತರೆ. ಸ್ಟೆಪ್ ನೀವು ಒಳಗೆ ಬಂದುಬಿಟ್ರೆ ಮನೆ ಎಂಟ್ರಿ ಮಾಡ್ತೀರಾ. ಇದು ನೋಡಿ, ಎಂಟ್ರೆನ್ಸ್ ಇದೆ. ಮೇನ್ ಎಂಟ್ರೆನ್ಸನ್ನು ಅನ್ಬೋದು ನೀವು ಸ್ನೇಹಿತರೆ. ಇದು ಮೇನ್ ಎಂಟ್ರೆನ್ಸ್. ನೀವು ಮೇನ್ ಎಂಟ್ರೆನ್ಸ್ ಒಳಗೆ ಬಂದುಬಿಟ್ರೆ ಒಂದು ಒಳ್ಳೆಯಂಥ ಲಿವಿಂಗ್ ಬಲ್ಲಿ ಬಂದು ನಿಂತ್ಕೊಂತಾರೆ. ಇದು ಸೈಜ್ ಬಂದುಬಿಟ್ಟು 14 ಫೀಟ್ 6 ಇಂಚ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಅಂಥ ಒಳ್ಳೆಯದಂಥ ಒಂದು ಲಿವಿಂಗ್ ಸಿಗ್ತಾ ಇದೆ ಅಂದರೆ ನಿಮಗೆ ಅಗಲಕ್ಕೆ 14.5 ಸಿಗ್ತಾ ಇದೆ, ಹಾಗೆ ನಿಮಗೆ ಉದ್ದಕ್ಕೆ 11 ಫೀಟ್ ಸಿಗ್ತಾ ಇದೆ. ನೋಡಿ, ಅಂಥ ಒಂದು ಒಳ್ಳೆಯಂಥ ನಿಮಗೊಂದು ಲಿವಿಂಗ್ ಸಿಗ್ತಾ ಇದೆ. ನಿಮಗೆ ಡಬಲ್ ಲಿವಿಂಗ್ ಒಂದು ನೀವು ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಪ್ರತಿಯೊಂದು ನೋಡಿ, 10x12, 10x13, 10x14 ಅಂತ ಕೊಡ್ತಾ ಇದ್ದೀವಿ. ಬಟ್ ಈ ಲಿವಿಂಗಲ್ಲಿ ನಿಮಗೆ 14.5 ಫೀಟ್ ಅಗಲಕ್ಕೆ ಸಿಗ್ತಾ ಇದೆ, ಉದ್ದಕ್ಕೆ ನಿಮಗೆ 11 ಫೀಟ್ ಸಿಗ್ತಾ ಇದೆ. ಒಂದು ಡಬಲ್ ಲಿವಿಂಗ್ ಅಂತೂ ನೀವು ಹೇಳ್ಬೋದು. ಹಾಗೆ ನೋಡಿ ಸ್ನೇಹಿತರೆ, ಇದರಲ್ಲಿ ನೀವು ಆರಾಮಾಗಿ ಟಿವಿ ಯೂನಿಟ್ ಮಾಡ್ಕೋಬೋದು. ಹಾಗೆ ನಿಮ್ಮದು ಫರ್ನಿಚರ್ಸ್ ಏನೋ ರಿಕ್ವೈರ್ಮೆಂಟ್ ಇದ್ದರೂ ನೀವು ಫುಲ್ಫಿಲ್ ಮಾಡ್ಕೋಬೋದು ಈ ಪ್ಲ್ಯಾನಲ್ಲಿ ಸ್ನೇಹಿತರೆ. ಹಾಗೆ ನೋಡಿ ಸ್ನೇಹಿತರೆ, ಲಿವಿಂಗಲ್ಲಿ ಮುಂದ್ಗಡೆ ಟಿವಿ ಯೂನಿಟ್ ಕಡೆ ಬಂದರೆ ನಿಮಗೊಂದು ಡೋರ್ ಕಾಣುತ್ತೆ. ಅದೇ ಬಂದುಬಿಟ್ಟು ಕಿಚನ್ ಡೋರು. ನೀವು ಕಿಚನಲ್ಲಿ ಎಂಟ್ರಿ ಮಾಡ್ಕೊಂಡು ಒಳ್ಳೆ ಅಂದ ಕಿಚನಲ್ಲಿ ಬಂದು ನಿಂತ್ಕೊಂತೀರಾ ಸ್ನೇಹಿತರೆ. ಇದು ಸೈಜ್ ಬಂದುಬಿಟ್ಟು 8 ಫೀಟ್ 9 ಇಂಚ್ ಅಗಲಕ್ಕೆ ಸಿಗುತ್ತೆ, ಹಾಗೆ ಉದ್ದಕ್ಕೆ ನಿಮಗೆ 12 ಫೀಟ್ ಸಿಗ್ತಾ ಇದೆ. ನೋಡಿ, ಒಂದು ಎಂಥ ಒಂದು ಕಿಚನ್ ನಿಮಗೆ ಒಂದು ಒಳ್ಳೆಯಂಥ ಕಿಚನ್ ಕೂಡ, ಸಫಿಸೈಡ್ ಅಂತ ಕಿಚನ್ ಕೂಡ ನಿಮಗೆ ಅಲ್ಲಿ ಸಿಗುತ್ತೆ. ಹಾಗೆ ಒಂದು ಪೂಜಾ ರೂಮ್ ಕೂಡ ಇಲ್ಲಿ ಸಿಗುತ್ತೆ ನಿಮಗೆ. ಕಿಚನ್ ಕಟ್ಟೆ ಬಾಜುನೇ ಒಂದು ಪೂಜಾ ರೂಮ್ ಕೂಡ ಇದರಲ್ಲಿ ಸಿಗುತ್ತೆ. ಹಾಗೆ ನೋಡಿ ಸ್ನೇಹಿತರೆ, ಯುಟಿಲಿಟಿ ಕೂಡ ನಿಮಗೆ ಕಿಚನ್ ಒಳಗಡೆನೇ ಸಿಗುತ್ತೆ. ಪ್ರತಿಯೊಂದು ಯುಟಿಲಿಟಿ ನಾವು ಕಿಚನ್ ಬಾಜು ಔಟ್ಸೈಡ್ ಕೊಡ್ತಾ ಇರ್ತೀವಿ. ಹಾಗೆ ಇದರಲ್ಲಿ ಕಿಚನ್ನಲ್ಲೇ ನಿಮಗೆ ಒಳಗಡೆನೇ ಒಂದು ಯುಟಿಲಿಟಿ ಕೂಡ ಸಿಗುತ್ತೆ. ನೋಡಿ ಸ್ನೇಹಿತರೆ, ಇದು ಕಿಚನ್ ಯುಟಿಲಿಟಿ. ನೀವು ಯುಟಿಲಿಟಿ ಎಂಟ್ರಿ ಮಾಡ್ಕೊಳ್ಳೋ 3.5 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ 6.5 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಂದು ಯುಟಿಲಿಟಿ ಕೂಡ, ಒಳ್ಳೆಯಂಥ ಯುಟಿಲಿಟಿ ಕೂಡ ಈ ಪ್ಲ್ಯಾನಲ್ಲಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಯುಟಿಲಿಟಿ ಹೊರಗೆ ಬಂದರೆ ಕಿಚನ್ ಬರ್ತದೆ ಸ್ನೇಹಿತರೆ. ಕಿಚನಿಂದ ಹೊರಗೆ ಬಂದರೆ ಮತ್ತು ಲಿವಿಂಗ್ ಬಂದು ಬಂದು ನಿಂತ್ಕೊಂತೀರಾ. ಲಿವಿಂಗಲ್ಲಿ ಮುಂದ್ಗಡೆ ಹೋದರೆ ಒಂದು ಪ್ಯಾಸೇಜ್ ಕಾಣುತ್ತೆ ಸ್ಮಾಲ್ ಅಂತ.
ಲೆಫ್ಟ್ ತೊಗೊಂಡ್ರೆ ನೀವು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಹೋಗ್ತೀರಾ, ರೈಟ್ ತೊಗೊಂಡ್ರೆ ನೀವು ಒಂದು ಬೆಡ್ರೂಮ್ಗೆ ಹೋಗ್ತೀರಾ. ಮೊದಲು ನಾವು ಲೆಫ್ಟ್ ತೊಗೊಂಡು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸೈಜ್ ನೋಡ್ಕೊಂಬರೋಣ ಸ್ನೇಹಿತರೆ. ಇದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸೈಜ್ 3.5 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ, ಹಾಗೆ ಉದ್ದಕ್ಕೆ ಕೂಡ ನಿಮಗೆ 7 ಫೀಟ್ ಸಿಗ್ತಾ ಇದೆ. ನೋಡಿ ಎಂಥ ಒಳ್ಳೆಯದಂತ ನಿಮಗೊಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕಾಮನ್ ಟಾಯ್ಲೆಟ್ ಹೊರಗಡೆ ಬಂದರೆ ನೀವು ಮುಂದ್ಗಡೆನೇ ಒಂದು ರೂಮಿನ ಒಂದು ಡೋರ್ ಕಾಣುತ್ತೆ. ಅದು ಎಂಟ್ರಿ ಮಾಡಿಬಿಟ್ರೆ ನೀವು ಒಳ್ಳೆ ಅಂತ ಒಂದು ರೂಮಲ್ಲಿ ಬಂದು ನಿಂತ್ಕೊತೀರಾ. ಇದು ಸೈಜ್ ಬಂದುಬಿಟ್ಟು 9 ಫೀಟ್ 3 ಇಂಚ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ, ಹಾಗೆ ಉದ್ದಕ್ಕೆ ಕೂಡ ನಿಮ್ಗೆ 12 ಫೀಟ್ ಸಿಗ್ತಾ ಇದೆ. ನೋಡಿ ಎಂಥ ಒಳ್ಳೆ ಅಂತ ಒಂದು ರೂಮ್ ಸಿಗ್ತಾ ಇದೆ. ಇದು ಮಾಸ್ಟರ್ ಬೆಡ್ರೂಮಲ್ಲಿ ಸಿಗೋಂಥ ಸೈಜಸ್ ಇಲ್ಲಿ ನಿಮಗೆ ಕಾಮನ್ ಬೆಡ್ರೂಮಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅದರಲ್ಲಿ ನೀವು ಆರಾಮಾಗಿ ಕಿಂಗ್ ಸೈಜ್ ಬೆಡ್ಡು ಮಾಡ್ಕೋಬೋದು, ವಾರ್ಡ್ರೂಬ್ಸ್, ಕಬೋರ್ಡ್ಸ್, ಪ್ರತಿಯೊಂದು ನಿಮ್ದು ಏನು ಫರ್ನಿಚರ್ ಇದೆ ಸ್ನೇಹಿತರೆ ಅದೆಲ್ಲ ನೀವು ಫುಲ್ಫಿಲ್ ಮಾಡ್ಕೋಬೋದು ಸ್ನೇಹಿತರೆ. ಇದರಲ್ಲಿ ಇಲ್ಲಿ ರೂಮಿಂದ ಹೊರಗೆ ಬಂದರೆ ಪ್ಯಾಸೇಜ್ ಬರ್ತೀರಾ ಸ್ನೇಹಿತರೆ. ಪ್ಯಾಸೇಜ್ ಮತ್ತು ರೈಟ್ ತೊಗೊಂಡ್ರೆ ನೀವು ಬಂದು ಸೆಕೆಂಡ್ ಕಾಮನ್ ಬೆಡ್ರೂಮಲ್ಲಿ ಬಂದು ನಿಂತ್ಕೊತೀರಾ. ಇದು ಮನೆಯ ಸೆಕೆಂಡ್ ಕಾಮನ್ ಬೆಡ್ರೂಮ್, ಹಾಗೆ ಇಲ್ಲಿ ಲಾಸ್ಟ್ ಬೆಡ್ರೂಮ್ ಕೂಡ ಅನ್ಬೋದು. 8 ಫೀಟ್ 9 ನಿಮಿಷ ಅಗಲಕ್ಕೆ ಸಿಗುತ್ತೆ, ಹಾಗೆ ಉದ್ದಕ್ಕೆ ಕೂಡ ನಿಮಗೆ 9 ಫೀಟ್ ಸಿಗ್ತಾ ಇದೆ. ಇಲ್ಲಿ ಸ್ವಲ್ಪ ನಿಮಗೆ ಚಿಕ್ಕದು ಅನ್ನಿಸ್ಬೋದು, ಆದರೆ ಚಿಕ್ಕದಿದ್ದರೂ ಚೊಕ್ಕಾಗಿ ನಿಮಗೊಂದು ಇದರಲ್ಲಿ ಸೆಕೆಂಡ್ ಕಾಮನ್ ಬೆಡ್ರೂಮ್ ಕೂಡ ಸಿಗುತ್ತೆ ಸ್ನೇಹಿತರೆ. ಹಾಗೆ ನೋಡಿ ಸ್ನೇಹಿತರೆ, ಮನೆಯ ಹಿಂದ್ಗಡೆ ನಾವು ಸೆಟಪ್ ಬ್ಯಾಕ್ ಬಿಟ್ಟಿದ್ದು 1 ಫೀಟ್ 6 ಇಂಚ್ ಬಿಟ್ಟಿದ್ದೀವಿ. ಅದಕ್ಕಂದರೆ ಫ್ಯೂಚರಲ್ಲಿ ಇದು 20x40, 20x30ಯಲ್ಲಿ ಎಲ್ಲ ಕಾಮನ್ ವಾಲ್ಗಳೇ ಬರ್ತಾ ಇರ್ತವೆ. ಹಾಗಾಗಿ ಇಲ್ಲಿ ನಿಮ್ಮ ಹಿಂದ್ಗಡೆನೂ ಕೆಲವು ಮಂದಿ ಹಿಂದ್ಗಡೆನೂ ನಿಮಗೆ ಕಾಮನ್ ವಾಲ್ ಅಟ್ಯಾಚ್ ಆದರೆ ನಿಮಗೆ ವೆಂಟಿಲೇಷನ್ಗೆ ತುಂಬಾ ತೊಂದರೆ ಆಗುತ್ತೆ. ಹಾಗಾಗಿ ನಾವು 1.5 ಫೀಟ್ ಬಿಟ್ಟಿದ್ದೀವಿ. ಇಲ್ಲಿ ನೀವು ಬೆಳಕಿಗೆ ನೀವು ಆರಾಮಾಗಿ ಒಂದು ನೀವು ಒಂದು ವಿಂಡೋ ಕೂಡ ಇದರಲ್ಲಿ ಬಿಡ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ನಿಮಗಾಗಿ ನಿಮಗೋಸ್ಕರ ಮಾಡಿದಂಥ ಪ್ಲ್ಯಾನ್ 20x40ಯಲ್ಲಿ. ಈ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಮತ್ತು.